So hello friends, welcome to my channel. ಇದೊಂದು ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಿದ್ದೆ. ಇದು ಫ್ರೈಡೇ ಈವ್ನಿಂಗ್ ರೊಟೀನ್ದು ವ್ಲಾಗ್ ಆಗಿದೆ. ಈ ರೊಟೀನ್ ನನಗೆ ಬರೀ ಥರ್ಸ್ಡೇ ಮತ್ತು ಫ್ರೈಡೇ ಮಾತ್ರ ಈವ್ನಿಂಗ್ ರೊಟೀನ್ ಆಗಿರುತ್ತೆ. Because ಮಿಕ್ಕಿದ ದಿನ ಈ ರೊಟೀನ್ ನಂದು ಇರೋಲ್ಲ. ಯಾಕಂದರೆ my husband will be working from home. Evening coffee ಮತ್ತು ಹಾರ್ಲಿಕ್ಸ್ ಅವ್ರು ನಮಗೆ ಮಾಡಿಕೊಡ್ತಾರೆ. Thursday Friday will be working from office ಅಂದ್ಬಿಟ್ಟು ನಾನೇ ಎದ್ಬಿಟ್ಟು ಕಾಫಿ ಮತ್ತು ಹಾರ್ಲಿಕ್ಸು ಬೇಗ ಬೇಗ ಮಾಡ್ಕೊಳ್ತಾ ಇದ್ದೆ. ನನ್ನ ಮಗಂದು ಎಕ್ಸಾಮ್ಸ್ ಎಲ್ಲ ನಡೀತಾ ಇದೆ. ಸೊ ಅವನು ಎದ್ದೊಳಷ್ಟರಲ್ಲಿ ಬೇಗ ಕಾಫಿ ಹಾರ್ಲಿಕ್ಸ್ ರೆಡಿ ಇಟ್ಕೊಂಡು ಅವನಿಗೆ ಕೊಟ್ಟು, ಸೊ that ಅವನಿಗೆ ಓದ್ಸೋಕ್ಕೆಲ್ಲ ಸರಿ ಹೋಗುತ್ತೆ ಅಂತ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೆ. ನನ್ನ ಮಗ ಹಾರ್ಲಿಕ್ಸ್ ಕುಡಿತಾನೆ. ಸೊ ಹಾರ್ಲಿಕ್ಸ್ ಅವನಿಗೆ, ನನಗೆ coffee. So Nescafe every day I want Nescafe in the evening, otherwise I can not start my evening without Nescafe. So ನೋಡಿ ಹೇಗಿರುತ್ತೆ. ನನ್ನ ಮಗನಿಗೆ ಸೆನ್ಸೋರಿಯಲ್ ಅಂತ ಒಂದು ಎಕ್ಸಾಮ್ ಇತ್ತು. ಸೊ ಅದಕ್ಕೆ ಪ್ರಿಪೇರ್ ಮಾಡಿಸ್ಬೇಕು ಫಸ್ಟು. ಈಗ ಪ್ರಿಪೇರ್ ಮಾಡಿಬಿಟ್ಟು ಹಾರ್ಲಿಕ್ಸ್ ಮತ್ತು ಕಾಫಿನ ನನ್ನ ಮಗನ ಹೇಳ್ಸಕ್ಕೆ ಹೋಗೋಣ. ಹೇಳ್ಸಕ್ಕೆ ಹೋಗ್ಬಿಟ್ಟು ಅವನಿಗೆ ಕೊಟ್ಟು ಆಮೇಲೆ ಎಕ್ಸಾಮ್ ಪ್ರಿಪರೇಷನ್ಗೆ ಕೂತ್ಕೊಳ್ಳೋಣ.
Get up, get up. You already woke up?
I did.
Good. Horlicks ಆರ್ತಿದೆ, ಸರಿನಾ? ನೀರು ಕುಡ್ಕೊಂಡು ಪೀ ಮಾಡ್ಬಿಡ್ಬಾ. ಓಕೆ ಓಕೆ.
Hey, no, ಚಲೋ.
<laughs> ಚೆಲ್ಲಲ್ಲ, ಇದು ಅಮ್ಮಗೆ. Come.
So evening already 6, 6:30 ಆಗಿದ್ದರಿಂದ ಈವ್ನಿಂಗ್ ಇನ್ನೂ ಕಾರಿಡಾರಲ್ಲಿ ಲೈಟ್ಸ್ ಆನ್ ಆಗಿರಲಿಲ್ಲ. ನನ್ನ ಮಗನ ಏಳಿಸ್ಬಿಟ್ಟು ಹೋಗ್ಬಿಟ್ಟು ಕಾರಿಡಾರಲ್ಲಿ ಲೈಟ್ಸ್ ಆನ್ ಮಾಡಿಟ್ಟೆ.
ಆರಿಲ್ಲ, ಆರಿಲ್ಲ, ಬಾ.
Writing.
Take Purab your Horlicks.
ಬಿಸಿ ಇದೆ.
ಆರಿಸ್ಬಿಟ್ಟು ಬಂದೆ, ಕುಡಿದು ನೋಡು.
ನೋಡಿ, ಬಿಸಿ ಇದೆ ಒಂದ್ಸಲ.
ಇಲ್ಲ, ನಾನು ನೋಡಿದೆ. ಗೆಟಪ್, ಗೆಟಪ್ ನಾ.
ನೋ ಮ್ಯಾಮ್, ಕಲರ್ ಮಾಡ್ಮೇಲೆ ಹಾರ್ಲಿಕ್ಸ್ ಕುಡಿತೀನಿ.
ನಾಳೆ ಎಕ್ಸಾಮ್ ಇದೆಯಪ್ಪ, ಎದ್ದೇಳು ಬೇಗ. ಕಲರಿಂಗ್ ಎಲ್ಲ. ಗೆಟಪ್.
ಆಪಲ್ ಫಿಶು ಪ್ಲೀಸ್ ಪ್ರಾಮಿಸ್.
ಏ, ಗೆಟಪ್, drink fast.
Colour ಮಾಡ್ತೀನಿ.
ಸರಿ, ನಾನು ಹೋಗ್ತಿದ್ದೀನಿ, ಕುಡಿ ಬೇಗ.
ಇದರಲ್ಲಿ ಇಲ್ಲಿ.
ಹ್ಞೂ.
ಇಲ್ಲಿ ಇಲ್ಲಿ ಮ್ಯಾಚ್ ಮಾಡು.
ಹ್ಞೂ.
ರೋ ಬಾಲ್ ಇದೆ ಇಲ್ಲಿ, ಇದಕ್ಕೆ ಮ್ಯಾಚ್ ತೆಗಿಬೇ. ಕರೆಕ್ಟ್.
Very good. Next ಮಾಡು.
ಇದು ಕೆಟ್ಟಲ್ಲ.
Good job.